ನಿಮಗೆ ಮನೆ ಕೆಲಸ ಮಾಡೋಕೆ ಬಂದ್ರೆ ಲಕ್ಷ ಲಕ್ಷ ಸ್ಯಾಲರಿ ಫಿಕ್ಸ್. ಮನೆ ಕೆಲಸ ಮಾಡೋದಕ್ಕೆ ಎಲ್ಲರಿಗೂ ಬರುತ್ತೆ. ಹಲವಾರು ಜನ ಮನೆ ಕೆಲಸ ಮಾಡಿ ಜೀವನವನ್ನ ಮಾಡ್ತಿದ್ದಾರೆ. ಸುಮಾರಂದ್ರೆ 10ರಿಂದ 15 ಸಾವಿರ ಸಂಬಳ ಸಿಗಬಹುದು. ಹೋಗ್ಲಿ, IT ಕೆಲಸ ಅಥವಾ ಸರ್ಕಾರಿ ಕೆಲಸ ಮಾಡಿದ್ರು ತಿಂಗಳಿಗೆ ಹೆಚ್ಚೆಚ್ಚು ಅಂದ್ರೂ 1 ಲಕ್ಷ ಅಥವಾ 2 ಲಕ್ಷ ಸಿಗಬಹುದು. ಆದ್ರೆ ಇಲ್ಲಿ ಕೇವಲ ಮನೆ ಕೆಲಸ ಮಾಡೋದಕ್ಕೆ ನಿಮ್ಗೆ ₹84 ಲಕ್ಷ ಸಂಬಳ ಕೊಡ್ತಾರಂತೆ. ಆಶ್ಚರ್ಯ ಆದ್ರೂ ಇದು ನಿಜ. ದುಬೈ ಮೂಲದ ನೇಮಕಾತಿ ಸಂಸ್ಥೆಯೊಂದು ನೇಮಕಾತಿ ಸಂಸ್ಥೆ ಜಾಹೀರಾತನ್ನ ಹಂಚಿಕೊಂಡಿದೆ. ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೌದು, ದುಬೈ ನೇಮಕಾತಿ ಏಜೆನ್ಸಿಯೊಂದು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಉದ್ಯೋಗ ಜಾಹೀರಾತನ್ನ ಹಂಚಿಕೊಂಡಿತ್ತು. ಈ ಹುದ್ದೆಯಲ್ಲಿ ಚರ್ಚೆ ಮಾಡಲಾದ ಕೆಲಸಕ್ಕೆ ನೀವು ಆಯ್ಕೆಯಾದ್ರೆ ನಿಮಗೆ ₹84 ಲಕ್ಷ ಸಂಬಳ ಸಿಗುತ್ತೆ. ಇನ್ನು ಇದರ ವಿಶೇಷತೆ ಏನ್ ಗೊತ್ತಾ? ಈ ಕೆಲಸ ಪಡೆಯೋದಕ್ಕೆ ಹೆಚ್ಚು ಪದವಿ ಕೂಡ ಬೇಕಾಗಿಲ್ಲ. ಮನೆ ಕೆಲಸಗಳನ್ನ ಹೇಗೆ ಮಾಡಬೇಕು ಅಂತ ತಿಳಿದಿದ್ರೆ ಸಾಕು. ಇನ್ನು ಕೆಲಸ ಎಲ್ಲಿ ಅಂತ ನೋಡಿದ್ರೆ, ದುಬೈ ಮತ್ತು ಅಬುಧಾಬಿಯಲ್ಲಿ ವಿಐಪಿಗಳು ಅಥವಾ ರಾಜಮನೆತನದವರಿಗೆ ಕೆಲಸ ಮಾಡೋದಕ್ಕೆ ಇಬ್ಬರು ಗೃಹ ವ್ಯವಸ್ಥಾಪಕರನ್ನ ಹುಡುಕ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಈ ಕೆಲಸಕ್ಕೆ 30 AED ಅಂದ್ರೆ ರೂಪಾಯಿ ಭಾರತೀಯ ಕರೆನ್ಸಿಯಲ್ಲಿ ₹7 ಲಕ್ಷ ಪ್ರತಿ ತಿಂಗಳು ಪಾವತಿ ಆಗುತ್ತೆ ಅಂತ ಪೋಸ್ಟಲ್ ವೈರಲ್ ಆಗ್ತಾ ಇದೆ.